ನಾವು ಭೂಮಿ ತಾಯಿಗೆ ವಿಷ ಉಣಿಸುತ್ತಿದ್ದೇವೆ ಮತ್ತು ನಾವೇ ವಿಷವನ್ನು ತಿನ್ನುತ್ತಿದ್ದೇವೆ ಆಳವಾದ ಕಳವಳದ ಈ ಮಾತುಗಳನ್ನು ಮಾಗಣಗೆರೆ ಸ್ವಾಮೀಜಿ ಡಾಕ್ಟರ್ ಶಿವಾಚಾರ್ಯ ರತ್ನ ವಿಶ್ವರಾಧ್ಯ ಮಹಾಸ್ವಾಮಿಗಳು ಬೂದಿಹಾಳ ಗ್ರಾಮದಲ್ಲಿ ನಡೆದ ಸಾವಯವ ಕೃಷಿ ತೆಂಗಿನಕಾಯಿ ಬೆಳೆ ಉತ್ಸವದಲ್ಲಿ ಹಂಚಿಕೊಂಡರು ಸ್ವಾಮೀಜಿ ರಾಸಾಯನಿಕ ಕೃಷಿಯ ಅಪಾಯಗಳನ್ನು ಒತ್ತಿ ಹೇಳಿದರು ಮತ್ತು ರೈತರು ಸಾವಯವ ಮತ್ತು ಸಾಂಪ್ರದಾಯಿಕ ವಿಧಾನಗಳಿಗೆ ಮರಳಲು ಕರೆ ನೀಡಿದರು ಆರೋಗ್ಯ ಮತ್ತು ಸುಸ್ಥಿರತೆಗೆ ನಿಜವಾದ ಮಾರ್ಗ ಬಸವಪ್ರಭು ಹಿರೇಮಠರಂತಹ ಸಾವಯವ ಕೃಷಿ ಪ್ರವರ್ತಕರನ್ನು ಅವರು ಶ್ಲಾಘಿಸಿದರು ಅವರ ಪ್ರಯತ್ನಗಳು ಎಲ್ಲೆಡೆ ರೈತರಿಗೆ ಸ್ಫೂರ್ತಿಯಾಗಿ ನಿಂತಿವೆ ಸಾವಯವ ಕೃಷಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕುವ ಮೂಲಕ ನಮ್ಮ ಮಣ್ಣು ನಮ್ಮ ಆಹಾರ ಮತ್ತು ನಮ್ಮ ಭವಿಷ್ಯವನ್ನು ರಕ್ಷಿಸೋಣ ರೈತ ಬಾಳೆ ಬೆಳಗಲಿ ನಾಡು ಬೆಳಗಲಿ ಧನ್ಯವಾದಗಳು ನನ್ನ ತಾಯಿ ಭೂದೇವಿ ನಿನ್ನ ಪ್ರಾರ್ಥಿಸುತ್ತೇವೆ ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು சாவய நம்ம பிரார்த்தனை நம்ம மறுத்தாயி மறுத்தன பலவர்த்த வாடுவே சைத்தொர சசியாத அவசியத்தை அனுகுணவாக போஷகாஷ்டே வீவிதாவதி ేవాంశన్న సంగ్రహించి నీరిన కురు తాపమాన హెచ్చరూ హెల చైతన్య పీకుప్ప ఎలూ పేరుగల నేర సంపర్కే బందరూ ಗೊಬ್ಬರ ಹಾಕಿದ ನಂತರ ಗೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಖುಬ ಸಹಿ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೇರೆ ಯಾವುದೇ ಕೊಬ್ಬರ ಬೇಕಿಲ್ಲ ಕೂಪ ಸೈ ಸಂಸ್ಕರಣೆ ಪೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಕೂಪ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಡುವರಿಯನ್ನು ಹೆಚ್ಚಿಸಲು ನ್ಯಾಚುರಲ್ ಆಗಿ ನಮ್ಮ ಹುಟಾಯಿಗೆ ವಿಷವಲ್ಲ ದಮರಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ತಡೆಯಲು ಸಸ್ಯಗಳನ್ನು ಬಳಸಿ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಗಳ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುಘಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ